ನವೆಂಬರ್ ಬಂದ್ರೆ ಸಾಕು, ರಾಜ್ಯದಾದ್ಯಂತ ಎಲ್ಲೆಲ್ಲೂ ಹಳದಿ ಕೆಂಪು ಬಾವುಟಗಳ ಕಲರವ ಜೋರಾಗಿರುತ್ತೆ. ಆದ್ರೆ ಅರೆಬರೆ ಮರುಭೂಮಿಯಲ್ಲೂ ಸಹ ನಾಡಧ್ವಜ ರಾರಾಜಿಸ್ತಾ ಇದ್ದು ಕನ್ನಡದ ಕಂಪು ಎಲ್ಲೆಲ್ಲೂ ಸಹ ಪಸರಿಸ್ತಾ ಇದೆ ಅಂತ ನಮಗೆಲ್ಲ ಹೆಮ್ಮೆ ವಿಷಯ. ಹೌದು, ದುಬೈನಲ್ಲಿ ನೆಲೆಸಿರುವಂತಹ ನಮ್ಮ ಹೆಮ್ಮೆಯ ಕನ್ನಡಿಗರು ಸಮುದ್ರದ ಮಧ್ಯದಲ್ಲಿ ವಿಭಿನ್ನವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಕೊರೋನಾದಿಂದಾಗಿ ವಿಜೃಂಭಣೆಯಿಂದ ಕನ್ನಡಾಂಬೆಯ ಹಬ್ಬವನ್ನು ಆಚರಿಸಲು ಸಾಧ್ಯವಾಗದ ಕಾರಣ ದುಬೈನಲ್ಲಿ ನೆಲೆಸಿರುವಂತಹ ಕನ್ನಡಿಗರು ತಮ್ಮ ಕುಟುಂಬ ಸದಸ್ಯರೊಂದಿಗೆ ಅರಬ್ಬಿ ಸಮುದ್ರದ ಮಧ್ಯೆ ರಾಜ್ಯೋತ್ಸವವನ್ನು ಆಚರಿಸಿದರು. ಇನ್ನು ಸಮುದ್ರದ ನಡುವೆ ಇರುವಂತಹ ಏಕೈಕ seven star hotel Burj Al Arab ಸಮೀಪದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗಿದೆ. ಈ ವೇಳೆ ಕನ್ನಡಿಗರ ತಂಡದ ಅಧ್ಯಕ್ಷರಾದಂಥ ಸುದೀಪ್ ದಾವಣಗೆರೆ, ಉಪಾಧ್ಯಕ್ಷರಾದಂಥ ಮೈಸೂರಿನ ಮಮತಾ, ಮುಖ್ಯ ಕಾರ್ಯದರ್ಶಿ ಬೆಂಗಳೂರಿನ ಸೆಂದಿಲ್, ಮುಖ್ಯ ಸಂಚಾಲಕರಾದಂಥ ಕೊಡಗಿನ ರಫೀಕ್ ಅಲಿ, ಸಮಿತಿಯ ಸದಸ್ಯರಾದಂಥ ಮಮತಾ ಶಾರ್ಜಾ, ದಾವಣಗೆರೆಯ ಪಲ್ಲವಿ, ಮೈಸೂರಿನ ಡಾಕ್ಟರ್ ಸವಿತಾ, ವಿಷ್ಣುಮೂರ್ತಿ, ಮಂಡ್ಯದ ಹಾದಿಯಾ, ಹಾಗೆ ಬೆಂಗಳೂರಿನ ಅನಿತಾ, ಬೆಳಗಾವಿಯ ಶಂಕರ್, ಹುಬ್ಬಳ್ಳಿ ಮೂಲದ ಮೊಯಿನುದ್ದೀನ್ ಸೇರಿದಂತೆ ಹಲವು ಕುಟುಂಬಸ್ಥರು ಹಾಜರಿದ್ದರು.
ಕರ್ನಾಟಕ ಮಾತೆ, ಸುಂದರ ನದಿ ವನಗಳ ನಾಡೆ, ಜಯ ಹೇ ಋಷಿಗಳ ವೀರೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ವಿದ್ಯಾರಣ್ಯ ಕಣ್ವ ಷಡಕ್ಷರಿ ಪೊನ್ನ ಅಪ್ಪಲಂದಿ ಪ್ರತಿಜನ್ನ ಕುಮಾರವ್ಯಾಸರ ಮಂಗಳನಾಮ ಕವಿ ಕೋಗಿಲೆಗಳ ಪುಣ್ಯನಾಮ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.